ನಮಸ್ತೆ ಬಲಿಷ್ಠ ಭವ್ಯ ಭಾರತದ ಬಂಧುಗಳೇ, ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಭಾಳಷ್ಟು ಜನ ಹೇಳ್ತಾ ಇರ್ತಾರೆ, ಭಾಳ ಸೈಂಟಿಫಿಕ್ ಆಗಿ ಹೇಳ್ತಾ ಇರ್ತೀರ, ಲಾಜಿಕಲ್ ಆಗಿ ಹೇಳ್ತಾ ಇರ್ತೀರ ಅಂತ ಅಂದ್ಬಿಟ್ಟು thank you so much. ಬೇರೆ ಬೇರೆ ಊರುಗಳಿಂದನೂ ಕೂಡ ಹುಡ್ಕೊಂಡು ಬರ್ತಾ ಇದ್ದಾರೆ ಕನ್ಸಲ್ಟೆನ್ಸಿಗೆ. ಕೇಳ್ತಾ ಇರ್ತೀನಿ ಅವ್ರಿಗೆ, ಯೂಟ್ಯೂಬ್ ಚಾನಲ್ಗೆ ಅಂತ ಹೋದಾಗ ನೂರಾರು ಜನ ಸಿಗ್ತಾರೆ, ಎಲ್ಲ ಬಿಟ್ಟು ನನ್ನ ಹತ್ರನೇ ಹ್ಯಾಕೆ ಬರ್ತೀರಾ ಅಂತ. ಅವ್ರು ಹೇಳೋದು ಅದನ್ನೇ, ಗುರುಗಳೇ ನೀವು ಹೇಳೋಂಥ ಮಾತಲ್ಲಿ ಸತ್ಯ ಇದೆ ಅಂತ ನಮಗೆ ಅನಿಸ್ತಾ ಇದೆ, ತುಂಬ ಲಾಜಿಕಾಗಿ ಹೇಳ್ತಾ ಇರ್ತೀರಾ, ಪ್ರಾಕ್ಟಿಕಲಾಗಿ ಹೇಳ್ತಾ ಇರ್ತೀರಾ, ಸೈಂಟಿಫಿಕ್ಕಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ, ಈ ಥರ ಯಾರೂ ಎಕ್ಸ್ಪ್ಲೇನ್ ಮಾಡೋದಿಲ್ಲ. ಹಿಂಗಿದ್ರೆ ಹಂಗಾಗ್ಬಿಡುತ್ತಂತೆ, ಹಂಗಿದ್ರೆ ಹಿಂಗಾಗ್ಬಿಡುತ್ತಂತೆ, ಇದು ಹಂಗೆ ಯಾಕಾಗುತ್ತೆ ಅನ್ನೋದು ಆ ಕನೆಕ್ಟಿವಿಟಿನೇ ಕೊಡೋದಕ್ಕೆ ಯಾರ ಕೈಲೂ ಆಗ್ತಾ ಇಲ್ಲ. ಸುಮ್ಮನೆ ಮಕ್ಕಿ ಕಮಕ್ಕಿ ಹೇಳ್ತಾ ಇರ್ತಾರೆ. ಬಟ್ ನೀವು ಯಾವುದೇ ವಿಚಾರ ತೆಗೆದುಕೊಂಡ್ರೂ ಕೂಡ ಅದನ್ನು ಸರಿಯಾಗಿ ವಿಶ್ಲೇಷಿಸಿ ವಿವರವಾಗಿ ಅರ್ಥ ಆಗೋ ರೀತಿಯಲ್ಲಿ, ಸಾಧಾರಣ ಮನುಷ್ಯನಿಗೂ ಕೂಡ ಅರ್ಥ ಆಗೋ ರೀತಿಯಲ್ಲಿ ವಿಚಾರಗಳನ್ನು ತಿಳಿಸ್ತೀರ. ಹಾಗಾಗಿ ನಾವು ನಿಮ್ಮ ಹತ್ರ ಬರ್ತಾ ಇದ್ದೀವಿ ಅಂತ ಹೇಳ್ತಾರೆ. Thank you so much. ನಾನು ನಿಮ್ಮ ಜೊತೆ ಹಂಚ್ಕೊಳ್ತಾರಂಥ ಜ್ಞಾನಕ್ಕೆ ನೀವು ಅಕ್ನಾಲೆಡ್ಜ್ ಮಾಡ್ತಾ ಇದ್ದೀರಾ ಅಂತಂತಂದರೆ, ಎಸ್, ಈ ಮನುಷ್ಯ ಹೇಳೋದ್ರಲ್ಲಿ ಏನೋ ಸತ್ಯ ಇದೆ ಅಂತ ಅನ್ನೋದನ್ನು ನೀವೆಲ್ಲರೂ ಕೂಡ ಅನುಮೋದಿಸ್ತಾ ಇದ್ದೀರಾ. ಅದಕ್ಕೆ ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದ ಹೇಳ್ತಾ ಮುಂದುವರಿಸ್ತೀನಿ. ಎಲ್ರಿಗೂ ಗೊತ್ತು ಏನು ಅಷ್ಟಲಕ್ಷ್ಮಿ ಯೋಗ. ಇವತ್ತು ವಿಶೇಷವಾಗಿ ಏನು ಅಂತ ಅನ್ನೋದಾದಾಗ, ನಮಗೆ ಫೈನಾನ್ಸ್ ಬೇಕೇ ಬೇಕಲ್ಲ. ಇನ್ನೂ ಒಂದಷ್ಟು ದಿನ ಫೈನಾನ್ಸ್ ಬಗ್ಗೆನೇ ಕೊಡ್ತೀನಿ, ಆಮೇಲೆ ಬೇರೆ ಬೇರೆ ಸಂಬಂಧಗಳು ಹೇಗಿರಬೇಕು, ಏನಿರಬೇಕು, ಎಂಥದ್ದಿರಬೇಕು, ಅದಕ್ಕೆ ಏನೇನು ಟಿಪ್ಸ್ಗಳನ್ನು ನಾವು ಪಾಲನೆಯನ್ನು ಮಾಡ್ಬೋದು ಅಂತ ಅನ್ನೋದನ್ನು ಕೂಡ ತಿಳಿಸ್ತಾ ಹೋಗ್ತಾ ಇರ್ತೀನಿ. ಇವತ್ತು ಏನು ಅಂತಂದರೆ, ವಿಶೇಷವಾಗಿ ಶುಕ್ಲ ಪಕ್ಷ ಅಂತಂದರೆ ಕೃಷ್ಣ ಪಕ್ಷ ಆಗಿ ಶುಕ್ಲ ಪಕ್ಷ ಅಂತ ಬರುತ್ತೆ. ಅಂದರೆ ಯಾವಾಗ ಅಂತಂತಂದಾಗ ನಿಮಗೆ ಈ ಹುಣ್ಣಿಮೆ ಬರುತ್ತಲ್ಲ, ಹುಣ್ಣಿಮೆಯಿಂದ ಮುಂದೆ ಇವತ್ತು ಹುಣ್ಣಿಮೆ ಬಂತು. ಫಾರ್ ಎಕ್ಸಾಂಪಲ್ ಇವತ್ತು ಗುರುವಾರ, ಇವತ್ತು ಹುಣ್ಣಿಮೆ ಬಂತು, ಇಲ್ಲಿಂದ ಮೊದಲನೇ ಶನಿವಾರ ಅಂತ ಲೆಕ್ಕಾಚಾರ ಇಟ್ಕೋಬೇಕು ನಾವು ಅದನ್ನು. ಮೊದಲನೇ ಶನಿವಾರ ಏನು ಅಂತಾರೆ, ಇವತ್ತು ಗುರುವಾರ ಅಂತಾರೆ, ನಾಳೆ ಶುಕ್ರವಾರ, ಆಚೆ ನಾಳೆ ಶನಿವಾರ, ಇದೇ ಮೊದಲನೇ ಶನಿವಾರ ಅಂತ ನೀವು ಲೆಕ್ಕ ಇಟ್ಕೋಬೇಕು. ಕ್ಯಾಲೆಂಡರ್ಲಿ ಏನು ಬೇಕಾದ್ರೂ ತೋರಿಸ್ಕೊಳ್ಳಿ, ಅದನ್ನು ನೀವು ತಲೆ ಕೆಡಿಸ್ಕೋಬೇಡಿ. ಬಟ್ ಶುಕ್ಲ ಪಕ್ಷದಲ್ಲಿ ಮೊದಲನೇ ಶನಿವಾರದ ದಿನ ಏನು ಮಾಡಬೇಕು ಅಂತಂದರೆ, ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ 10 ಬಾದಾಮಿಗಳು ಗೊತ್ತಲ್ವ, ಆಲ್ಮಂಡ್, 10 ಬಾದಾಮಿಯನ್ನು ಏನು ಮಾಡಬೇಕು, ಅಲ್ಲಿಟ್ಟು ಹನುಮಾನ್ ಚಾಲೀಸವನ್ನು ಪ್ರಾರ್ಥನೆಯನ್ನು ಮಾಡಿ ಆದ ಮೇಲೆ ಅಲ್ಲಿ 5 ಬಾದಾಮಿಯನ್ನು ಬಿಟ್ಟು ಇನ್ನು 5 ಬಾದಾಮಿಯನ್ನು ಆ ಭಗವಂತನ ಕೃಪಾ ಕಟಾಕ್ಷ ಅದರ ಮೇಲೆ ಆಗಿದೆ ಅಂತ ಅನ್ನೋ ರೀತಿಯಲ್ಲಿ ಭಾವಿಸ್ಕೊಂಡು ಅದನ್ನು ತಗೊಂಡು ಏನು ಮಾಡಬೇಕು ಅಂತಂದರೆ, ಒಂದು ಕೆಂಪು ಕಲರ್ ಬಟ್ಟೆಯಲ್ಲಿ ಅದನ್ನು ಸುತ್ತಿ ನೀಟಾಗಿ ಗಂಟಾಕಿ ಅದಕ್ಕೆ ಬೇಕಾದ್ರೆ ಅರಿಶಿನ ಕುಂಕುಮ ಇಡ್ಬೋದು. ಇಟ್ಟಾದ್ಮೇಲಿಂದ ಅದನ್ನು ತಂದು ಎಲ್ಲಿಡಬೇಕು ಅಂತಂದರೆ ಮನೆಯ ಕ್ಯಾಶ್ ಬಾಕ್ಸಲ್ಲಿ ಇಡಬೇಕು. ನೀವು ರೆಗ್ಯುಲರ್ ಆಗಿ ಎಲ್ಲಿ ಕ್ಯಾಶ್ ಇಡ್ತಾ ಇರ್ತೀರಲ್ಲ ಆ ಭಾಗದಲ್ಲಿ ಅದನ್ನು ಇಡೋದ್ರಿಂದ ಆಂಜನೇಯನ ಕೃಪಾ ಕಟಾಕ್ಷದಿಂದ ನಮ್ಮ ಜೀವನದಲ್ಲಿ ಯಾವತ್ತಿಗೂ ಕೂಡ ಹಣದ ಅಭಾವ ಬರೋದಿಲ್ಲ ಅನ್ನುವಂಥದ್ದು ನಮಗೆ ಎಲ್ರಿಗೂ ಇರುವಂಥ ಒಂದು ಬಲವಾದ ನಂಬಿಕೆ. ಆಂಜನೇಯ ಅಂದರೆ ಗೊತ್ತಲ್ವಾ, ಸರ್ವವನ್ನು ಸಿದ್ಧಿಸುವಂತಹ ಸರ್ವಶಕ್ತ ಆ ಆಂಜನೇಯ. ಆ ಆಂಜನೇಯನ ಕೃಪಾ ಕಟಾಕ್ಷ ಎಲ್ರಿಗೂ ಆಗಲಿ ಅಂತ ಕೇಳ್ಕೊಳ್ತೀನಿ. ಮನೆಯಲ್ಲಿ ಯಾವಾಗಲೂ ಧನಲಕ್ಷ್ಮಿ ತಾಂಡವಾಡ್ತಾ ಇರಲಿ ಅಂತ ಕೇಳ್ಕೊತೀನಿ. ರೈಟ್. ಈಗ Science of astrology. Okay, ಎಷ್ಟೋ ಜನಕ್ಕೆ ನಾನು ಈ ಸೈನ್ಸ್ ಆಫ್ ಅಸ್ಟ್ರಾಲಜಿ ಹೇಳಿ ನನಗೆ ಆಫೀಸಿಗೆ ಕನ್ಸಲ್ಟೆನ್ಸಿಗೆ ಬಂದಾಗ ಅವ್ರಿಗೆ ಹೇಳಿದಾಗ ಅವ್ರ ಗುಣಗಳೇನು, ಅವ್ರು ಎಲ್ಲಿ ತಿದ್ಕೋಬೇಕು, ಎಲ್ಲಿ ತಿಳ್ಕೋಬೇಕು, ಎಲ್ಲಿ ಅವರು ಅದನ್ನು ಸರಿಪಡಿಸ್ಕೋಬೇಕು ಅಂತ ಹೇಳಿದಾಗ ಭಾಳ ಆಶ್ಚರ್ಯ ಪಡ್ತಾರೆ. ಗುರುಗಳು ಈ ಥರ ಅಸ್ಟ್ರಾಲಜಿ ಯಾರೂ ಹೇಳಲ್ಲ ಅಂತಾರೆ. ಹೌದು, ಯಾರೂ ಹೇಳೋದೇ ಇಲ್ಲ. ಬರೀ ಭಯ ಹುಟ್ಟಿಸುವಂಥದ್ದು. ಆ ದೇವಸ್ಥಾನಕ್ಕೆ ಹೋಗಿ ಈ ದೇವಸ್ಥಾನಕ್ಕೆ, ದೇವಸ್ಥಾನಗಳಿಗೆ ಹೋಗಿ ಬೇಡ ಅಂತ ನಾನು ಹೇಳಲ್ಲ, ಬಟ್ ಇದಕ್ಕೋಸ್ಕರ ದೇವಸ್ಥಾನಗಳಿಗೆ ಹೋಗಿ ಸುತ್ತಿ ಮಾಡಿ ದಾನ ಧರ್ಮ ಅಂತ ಮಾಡಿ ಮೊದಲೇ ಸಾಲದ ಶೂಲದಲ್ಲಿರ್ತೀರ, ಅದ್ರ ಬೇಗ ಇನ್ನೊಂದಷ್ಟು ಸಾಲ ಮಾಡಿಕೊಂಡು ಹೇಳ್ತಾ ಇರ್ತೀರಲ್ಲ, ಹೋಗ್ಬಿಟ್ಟು ಆ ಪರಿಹಾರ ಈ ಪರಿಹಾರ ಮತ್ತೊಂದು ಪರಿಹಾರ ಮಗದೊಂದು ಪರಿಹಾರ 108 ಮಾಡ್ತಾ ಇರ್ತೀರ. ತಪ್ಪದು. ಎಷ್ಟು ಜನಕ್ಕಾಗಿದೆ? ಆಗಿಲ್ಲ, ಪರಿಹಾರ ಆಗಲ್ಲ. ಅದೆಲ್ಲ ನಮ್ಮನ್ನು ನಾವು ತಿದ್ದುಕೋಬೇಕು, ತಿಳಿಬೇಕು. ಆವಾಗ ಮಾತ್ರ ನಾವು ಜೀವನದಲ್ಲಿ ಮಹತ್ತನ್ನು ಬೃಹತ್ತನ್ನು ಸಾಧಿಸೋದಕ್ಕೆ ಸಾಧ್ಯ ಆಗುತ್ತೆ. ಓಕೆ, ನನ್ನ ಹತ್ರ ಬರುವಂಥವ್ರಿಗೆಲ್ಲ ನಾನು ಈ ಥರನೇ ಹೇಳುವಂಥದ್ದು ಹೇಳ್ತಾ ಇದ್ದೀನಿ. ಎಲ್ಲ ಅದನ್ನು ತಿದ್ಕೋತಾ ಇದ್ದಾರೆ, ತಿಳ್ಕೊತಾ ಇದ್ದಾರೆ, ಜೀವನದಲ್ಲಿ ಮುಂದೆ ಬರ್ತಾ ಇದ್ದಾರೆ. ಅದೇ ಹೇಳ್ತಾ ಇರ್ತೀನಿ ಅಲ್ಲೆಲ್ಲರಿಗೂ ಕೂಡ, ಮುಗುಳ್ನಗಿ ಮುಂದೆ ನುಗ್ಗಿ ಅಂತ, ಮುಗುಳ್ನಗಿ ಮುಂದೆ ನುಗ್ಗಿ ಅಂತ ಹೇಳ್ತಾ ಇರ್ತೀನಿ. ಹಾಗಾಗಿ ಇವತ್ತು ಮಕರ ರಾಶಿ ಅಂತ ಬಂದಾಗ ಮಕರ ರಾಶಿಯ ಸ್ವಾಭಾವಿಕವಾದಂಥ ಗುಣಗಳೇನೇನು ಅಂತ ನೋಡ್ತಾ ಹೋಗೋಣ. ಮಕರ ಅಂತಂದಾಗ ಏನು, ಆ ಚಿತ್ರ ಏನು ತೋರಿಸುತ್ತೆ? ಒಂದು ಜಿಂಕೆ ಥರ ಇರುತ್ತೆ, ಇನ್ನೊಂದು ನೋಡಿದ್ರೆ ಒಂದು ಮೊಸಳೆ ಥರ ಇರುತ್ತೆ ಅಂತ. ಸೊ ಎರಡೂ ಅರ್ಥ ಮಾಡ್ಕೋಬೇಕು ನಾವು. ಮೊಸಳೆ ನುಂಗ್ದಂಗೆ ನುಂಗು ನುಗ್ತಾರೆ, ಜಿಂಕೆ ಥರ ತಪ್ಪಿಸ್ಕೊಂಡು ಹೋಗ್ತಾರೆ ಅಂತ ಅನ್ನೋ ರೀತಿಯಲ್ಲಿ ಇರುತ್ತೆ ಅದು. ಸೊ ಅದು ಕೊಟ್ಟಿರುವಂಥದ್ದು. ಈ ಥರ ತತ್ವ ಯಾವುದು ಅಂತಂತಂದರೆ ಇದ್ರದ್ದು ಭೂತತ್ವ. ಸೊ ಭೂತತ್ವವನ್ನು ತೋರಿಸುತ್ತೆ. ಹಾಗೆ ಇದು ರಾಶಿಗಳಲ್ಲಿ ಚರರಾಶಿ, ಸ್ಥಿರ ರಾಶಿ, ದ್ವಿರಾಶಿ ಅಂತ ಬರುತ್ತಲ್ಲ, ಅದನ್ನು ನೋಡಿದ್ರೆ ಚರರಾಶಿ ಅಂದರೆ ಹೋಗ್ತಾ ಇರುತ್ತೆ, ಮೂವ್ ಆಗ್ತಾನೆ ಇರುತ್ತೆ ಅಂತ ನೋಡ್ಬೋದು. ಇದರ ಅಧಿದೇವತೆ ಯಾರು ಅಂತಂತಂದಾಗ ಶನಿ. ಶನಿ ಇದರ ಅಧಿದೇವತೆ. ಇಲ್ಲಿ ಈ ಒಂದು ತತ್ವದಲ್ಲಿ ಏನಾಗಿರುತ್ತೆ ಅಂದರೆ ಮಂಗಳ ಸದಾ ಉಚ್ಚವಾಗಿರ್ತಾನೆ. ಈ ರಾಶಿಯಲ್ಲಿ ಮಂಗಳ ಉಚ್ಚವಾಗಿರ್ತಾನೆ. ಮಂಗಳ ಉಚ್ಚವಾಗಿರೋದ್ರಿಂದ ಏನಾಗುತ್ತೆ ಇವರಿಗೆ? ಸ್ವಲ್ಪ ಕೋಪಿಷ್ಠರು ಹೌದು, ನಿಷ್ಠುರವಾದಿಗಳು ಹೌದು, ನೇರ ನಡೆ ನುಡಿ ಹೇಳೋಂಥವ್ರು ಆಗಿರ್ತಾರೆ ಅವರು. ಹಾಗೆ ಇಲ್ಲಿ ಗುರು ಬಂದ್ಬಿಟ್ಟು ಯಾವಾಗಲೂ ನೀಚವಾಗಿರ್ತಾನೆ. ಗುರು ನೀಚವಾಗಿದ್ದಾಗ ಏನಾಗುತ್ತೆ ಅಂದರೆ ಇವರಿಗೆ ಆ ಜ್ಞಾನಶಕ್ತಿ, ಅಂದರೆ ಗುರುವಿನ ಜ್ಞಾನಶಕ್ತಿ, ಆಲೋಚನಾ ಶಕ್ತಿ ಇದು ಸ್ವಲ್ಪ ಕಡಿಮೆನೇ ಇರುತ್ತೆ ಅಂತ ಹೇಳ್ಬೋದು. ಹಾಗೇನೆ ಇವರ ದೈಹಿಕ ಅಂತಂದಾಗ ಸಾಧಾರಣವಾಗಿ ಇವರ ಮೈಕಟ್ಟು ಹೆಂಗಿರುತ್ತೆ ಏನಿರುತ್ತೆ, ಸಾಧಾರಣವಾಗಿ ಸಪೂರ್ವಾಗಿರುತ್ತೆ. ಸಪೂರ್ವಾಗಿಂದರೆ ಸಣ್ಣಗಿರ್ತಾರೆ, ಸ್ವಲ್ಪ ಹೈಟು ಕಡಿಮೆ ಇರ್ತಾರೆ, ಸಾಧಾರಣ ಬಣ್ಣ ಇರ್ತಾರೆ. ಅಂತ ಆಕರ್ಷಕವಾದಂಥ ಮೈ ಬಣ್ಣ, ಆಕರ್ಷಕವಾದಂಥ ಮೈ ಮಾಟ, ಆಕರ್ಷಕವಾದ ಮೈ ನೋಟ ಇರೋದಿಲ್ಲ ಅಂತ ಹೇಳುತ್ತೆ ಶಾಸ್ತ್ರಗಳು. ಕೆಲವೊಂದು ವಿರುದ್ಧವಾಗಿ ಇರ್ಬೋದು, ಚೆಕ್ ಮಾಡ್ಕೊಳ್ಳಿ. ಓಕೆ, ಹಾಗೇನೆ ಇದು ಇವರ ಆಯ್ತಲ್ಲ. ಇವರು ಯಾವ ರೀತಿಯಲ್ಲಿ ಇರ್ತಾರೆ ಏನು ಅಂತಂತಂದಾಗ ಇವರು ಒಳ್ಳೆಯವರಾಗೇ ಇರ್ತಾರೆ. ಸಾಧಾರಣವಾಗಿ ತಾವಾಯಿತು, ತಮ್ಮ ಪಾಡಾಯಿತು, ತಮ್ಮ ಜೀವನ ಆಯಿತು ಅಂತ ಇರ್ತಾರೆ. ಆದರೆ ಇವರಿಗೆ ಸಮಯ ಸಂದರ್ಭ ಅಂತ ಬಂದುಬಿಡ್ತು ಅಂತಂತಂದರೆ ಮಹಾನ್ ಉಗ್ರ ಕೋಪಿಗಳು ಆಗ್ಬಿಡ್ತಾರೆ ಅವರು. ಯಾಕೆ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡುತ್ತೆ. ಯಾಕೆ ಹಂಗಾಗ್ತಾರೆ ಅಂತಂತಾರೆ? ಮಂಗಳ. ಮಂಗಳ ಗೊತ್ತಲ್ಲ, ಧೈರ್ಯ, ಶೌರ್ಯ, ವೀರ್ಯ ಎಲ್ಲ ಇರುತ್ತೆ. ಸೊ ಆ ರೀತಿ ಇವರು ಸಪೂರ ದೇಹ ಇದ್ರೂ ಕೂಡ, ಸುಮಾರಾಗಿ ದೇಹ ಇದ್ರೂ ಕೂಡ, ಬಟ್ ಇವರ ಕೋಪಕ್ಕೇನು ಕಡಿಮೆ ಏನಿಲ್ಲ, ಸಖತ್ತಾಗಿ ಕೋಪ ತೋರಿಸ್ತಾರೆ, ಸಖತ್ತಾಗಿ ಜಗಳನೂ ಆಡ್ತಾರೆ, ಮಾಡ್ತಾರೆ. ಇವ್ರೇನಾದ್ರು ರಿವೆಂಜ್ ತೀರ್ಸ್ಕೋಬೇಕು ಅಂತಂದರೆ ಯಾವ ಮಟ್ಟಕ್ಕೆ ಬೇಕಾದ್ರೆ ಇಳಿದ್ಬಿಟ್ಟು ಅವ್ರ ಮೇಲೆ ರಿವೆಂಜ್ ತೀರ್ಸ್ಕೊಂಡ್ಬಿಡ್ತಾರೆ ಅಂತ ಒಂದು ಗುಣ ಇವ್ರಿಗಿರುತ್ತೆ. ಹಾಗೆ ಜೀವನದಲ್ಲಿ ಇವ್ರು ಚೆನ್ನಾಗಿರ್ಬೇಕು, ನಾನು ಚೆನ್ನಾಗಿರ್ಬೇಕು ಅಂತ ಬಂದ್ಬಿಟ್ರೆ ಏನು ಮಾಡೋಕ್ಕೂ ಹೇಸೋದಿಲ್ಲ. ಅಂದರೆ ಮೋಸ ಮಾಡೋಕ್ಕೂ ಹೇಸೋದಿಲ್ಲ, ದ್ರೋಹ ಮಾಡೋಕ್ಕೂ ಹೇಸೋದಿಲ್ಲ, ವಂಚನೆ ಮಾಡೋದಕ್ಕೂ ಹೇಸೋದಿಲ್ಲ ಅವರು. ಹಾಗೆ ನಾನು ಚೆನ್ನಾಗಿರ್ಬೇಕು ಅಂತ ಮನ್ಸಿಗೆ ಬಂದ್ಬಿಟ್ರೆ ಹಂಗೆ ಮಾಡ್ಬಿಡ್ತಾರೆ. ಮನ್ಸಿಗೆ ಬರಲಿಲ್ವಾ, ಗೋಲ್ಡನ್ ಮ್ಯಾನ್, ಬಂಗಾರದಂಥ ಮನುಷ್ಯ. ಮನಸ್ಸಿಗೆ ಬಂದುಬಿಡ್ತೋ ಈ ರೀತಿ ಮಾಡೋಕ್ಕೂ ಕೂಡ ರೆಡಿ ಇರ್ತಾರೆ. ಎರಡೂ ಥರನೂ ಇರುತ್ತೆ. ಅದಕ್ಕೆ ಹೇಳಿದ್ನಲ್ಲ, ಮಕರ ರಾಶಿಯಲ್ಲಿ ಏನಿರುತ್ತೆ, ಒಂದು ಮೊಸಳೆನಿರುತ್ತೆ ಅಥವಾ ಜಿಂಕೆನಿರುತ್ತೆ, ಎರಡೂ ಥರದ್ದು ಇರುತ್ತೆ ಅಂತ ಅನ್ನೋದಕ್ಕೋಸ್ಕರ ಅದನ್ನು ಹೇಳ್ತಾರಂಥದ್ದು. ಓಕೆ, ಆದಮೇಲೆ ಇವರಿಗೆ ಫ್ಯಾಮಿಲಿ ಬಾಂಡೇಜ್ ಹೆಂಗಿರುತ್ತೆ ಅಂತಂದರೆ, ಇವರಿಗೆ ಫ್ಯಾಮಿಲಿನೇ ಜೀವ. ಫ್ಯಾಮಿಲಿಗೋಸ್ಕರ ಏನು ಮಾಡಬೇಕು ರೆಡಿ ಇರ್ತಾರೆ. ತಮ್ಮ ಫ್ಯಾಮಿಲಿ ಅಂತಂದರೆ ಇವ್ರಿಗೆ ಬಹಳನೇ ಒಂದು ಅವಿನಾವವಾದಂಥ ಒಂದು ಸಂಬಂಧ ಇರುತ್ತೆ. ಫ್ಯಾಮಿಲಿಯ ಜವಾಬ್ದಾರಿನ ತುಂಬ ಚೆನ್ನಾಗಿ ತಗೊಳ್ತಾರೆ. ಫ್ಯಾಮಿಲಿಗೋಸ್ಕರ ಏನು ಮಾಡೋದಕ್ಕೆ ಬೇಕಾದ್ರೂ ರೆಡಿ ಇರ್ತಾರೆ. ಹಾಗೆ ಇವರು ಮೇಲ್ನೋಟಕ್ಕೆ ಏನು ಹೇಳ್ತಾ ಇರ್ತಾರೆ ಅಂತಂತಂದರೆ, ಅಯ್ಯೋ ನನಗೇನು ಹೊಗಳಿಕೆನೂ ಬೇಕಾಗಿಲ್ಲ, ಎಂಥದ್ದು ಬೇಕಾಗಿಲ್ಲ, ಅಪ್ರಿಷಿಯೇಷನ್ ಬೇಕಾಗಿಲ್ಲ, ನನ್ನ ರೆಕಗ್ನಿಷನ್ ಬೇಕಾಗಿಲ್ಲ, ಎಂಥದ್ದು ಬೇಕಾಗಿಲ್ಲ ಅಂತ ಹೇಳ್ತಾ ಇರ್ತಾರೆ. ಆದರೆ ಮನಸ್ಸಲ್ಲಿ ಮಂಡಿಗೆ ತಿಂತಾ ಇರ್ತಾರೆ. ಅಯ್ಯೋ ನನ್ನನ್ನು ಇವ್ರು ಗೌರವಿಸಿದ್ರೆ ಚೆನ್ನಾಗಿರೋದು, ನನಗೊಂದು ಇವರೊಂದು ಮೊಮೆಂಟ ಕೊಟ್ಟಿದ್ರೆ ಚೆನ್ನಾಗಿರೋದು, ಅಯ್ಯೋ ನನಗೆ ಇವರು ಒಂದು ಹೊಗಳಿಕೆ ಮಾತು ಹೇಳಿದ್ರೆ ಚೆನ್ನಾಗಿರೋದು, ಈ ಥರದ್ದೆಲ್ಲನೂ ಕೂಡ ಇವರು ಮನಸ್ಸಲ್ಲೇ ಮಂಡಿಗೆ ತಿಂತಾ ಇರ್ತಾರೆ. ಅದ್ರ ಮೇಲೆ ಮಾತ್ರ ಹೇಳ್ತಾರೆ, ಅಯ್ಯೋ ಬಿಡಪ್ಪ ನಾನಾಯ್ತು, ನನ್ನ ಪಾಡಾಯ್ತು, ನನ್ನ ಕೆಲಸ ಮಾಡ್ಕೊಂಡು ಹೋಗ್ತಾ ಇದೆ, ನಮ್ಮನ್ನು ಯಾರು ಗೌರವ ಕೊಟ್ಟರು, ನಮಗೇನು ಗೌರವಿಸಕ್ಕೆ ಕೊಟ್ಟರು ಏನು ಬಿಟ್ಟರು ಏನು, ನಮಗೆ I don't bother, I don't think about all those things ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಸೊ ಇದು ಇರೋವಂಥದ್ದು. ಹಾಗೇನೆ ಇವರು ನಿಯತ್ತಲ್ಲಿ ದುಡಿತಾರೆ. ಈಗ ಎಲ್ಲೋ ಒಂದು ಕಡೆ ಕೆಲಸ ಕಾರ್ಯ ಮಾಡ್ತಾರೆ ಅಂದರೆ ಬಹಳ ನಿಯತ್ತಾಗಿ ದುಡಿತಾರೆ ಅವರು. ಯಜಮಾನನಿಗೆ ಬಹಳ ನಿಯತ್ತಾಗಿರ್ತಾರೆ. ಬಟ್ ಯಜಮಾನ ಏನಾದ್ರು ಇವ್ರಿಗೆ ಏನಾದ್ರು ತೊಂದರೆ ಕೊಟ್ಟರೆ ಯಜಮಾನನಿಗೂ ಕೂಡ ಎಲ್ಲಿ ಏನೋ ಫಿಟ್ಟಿಂಗ್ ಇಡಬೇಕೋ ಫಿಟ್ಟಿಂಗ್ ಇಟ್ಬಿಡ್ತಾರೆ. ಒಳ್ಳೆ ಫಿಟ್ಟಿಂಗ್ ಮಾಸ್ಟರ್ ಕೂಡ ಅವರು. ಬಟ್ ಯಜಮಾನ ಏನು ಮಾಡಿಲ್ಲ, ಯಜಮಾನ ಚೆನ್ನಾಗಿ ನೋಡ್ಕೋತಾನೆ, ಖಂಡಿತವಾಗ್ಲೂ ಇವರು ಚೆನ್ನಾಗಿ ನೋಡ್ಕೋತಾರೆ. ಯಜಮಾನ ಹೇಳಿದ್ದನ್ನು ನಿಯತ್ತ ಕೆಲಸ ಮಾಡ್ತಾರೆ. ಸ್ವಲ್ಪ ನಿಧಾನವಾಗಿ ಮಾಡ್ಬೋದು, ಯಾಕೆಂದರೆ ಶನಿಯ ಪ್ರಭಾವ ಹೆಚ್ಚಾಗಿರೋದ್ರಿಂದ ಏನಾಗುತ್ತೆ, ಸ್ವಲ್ಪ ನಿಧಾನ ಕೆಲಸ ಮಾಡ್ತಾರೆ, ಆದರೆ ಸರಿಯಾಗಿ ಕೆಲಸ ಮಾಡ್ತಾರೆ. ಇವರು ಒಂದ್ಸಲ ಕೆಲಸ ಮಾಡಿದ್ಮೇಲಿಂದ ಇವ್ರ ಕೆಲಸದಲ್ಲಿ ತಪ್ಪುಗಳನ್ನು ಹುಡುಕುವಂಥದ್ದು ಪ್ರಮೇಯವೇ ಇರೋದಿಲ್ಲ, ಅಷ್ಟು ಚೆನ್ನಾಗಿ ಇವ್ರ ಕೆಲಸಗಳನ್ನು ಮಾಡ್ತಾರೆ ಅದು. ಓಕೆ, ಹಾಗೇನೆ ಇವ್ರದ್ದು ವಿಶೇಷವಾಗಿ ಏನು ಅಂತ ಅನ್ನೋದಾದಾಗ, ಇವ್ರು ಎಂಥ ಒಂದು ಕೆಲಸಗಳಲ್ಲಿ ಇದ್ದರೆ ಚೆನ್ನಾಗಿರುತ್ತೆ ಅಂತಂದರೆ, ಒಂದು ಇವರು ಕೃಷಿಯನ್ನು ಬೇಕಾದ್ರೂ ಮಾಡ್ಬೋದು, ಇಲ್ಲ ಲೆದರ್ ಬಿಸ್ನೆಸ್ಸನ್ನು ಬೇಕಾದ್ರೂ ಮಾಡ್ಬೋದು, ಹಾಗೇನೆ ಮಿಲಿಟ್ರಿಲೂ ಕೂಡ ಇರ್ಬೋದು, ಒಬ್ಬ ಯೋಗ ಟೀಚರ್ ಕೂಡ ಆಗ್ಬೋದು. ಈ ರೀತಿಯಲ್ಲಿ ಈ ರೀತಿಯಾದಂಥ ಕೆಲಸಗಳನ್ನೆಲ್ಲ ಕೂಡ ಅವರು ಮಾಡ್ಬೋದು. ಹಾಗೆ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಇನ್ಸ್ಟ್ರಕ್ಷನ್ಸ್ ಇದನ್ನೆಲ್ಲನೂ ಕೂಡ ಮಾಡ್ಕೋಬೋದು. ಇವರಿಗೆ ಸಾಧಾರಣವಾಗಿ ಆರೋಗ್ಯದಲ್ಲಿ ಏರುಪೇರು ಎಲ್ಲಾಗ್ಬೋದು ಅಂತಂದರೆ, ಒಂದು ಬೋನ್ಸ್ಗೆ ಅಂದರೆ ಮೂಳೆಗಳಿಗೆ ಸಂಬಂಧಪಟ್ಟಂಗೆ ಆಗ್ಬೋದು, ಎರಡನೇದು ಬೆನ್ನಿಗೆ ಆಗುವಂಥದ್ದು ಇರ್ಬೋದು, ಹಾಗೆ ಕಾಲಿಗೆ. ಸಾಧಾರಣವಾಗಿ ಶನಿ ಅಂತ ಬಂದಾಗ ಕಾಲು, ಗೀಲು, ಪಾದ ಇದೆಲ್ಲನೂ ಬರುತ್ತೆ ಲೆಕ್ಕಾಚಾರಕ್ಕೆ. ಸೊ ಹಾಗಾಗಿ ಇದೆಲ್ಲನೂ ಕೂಡ ಏರುಪೇರುಗಳು ಆಗುವಂಥದ್ದು ಇರುತ್ತೆ. ಇವರು ಏನು ಮಾಡ್ಬೋದು, ಅಂತಂತಂದರೆ ಎಲ್ಲಿ ರೆಕಗ್ನಿಷನ್ ಸಿಗುತ್ತೋ ತಗೊಂಬಿಡಿ. ಆಯಿತು, ಓ ಸರ್ ನಿಮ್ಗೆ ಸನ್ಮಾನ ಮಾಡಬೇಕು ಅಂದ್ಕೊಂಡಿದ್ದೀವಿ ಅಂತಾರೆ, ಓಕೆ ರೈಟ್ ಡನ್ ಅಂತಂದ್ಬಿಟ್ಟು ಸನ್ಮಾನ ಮಾಡಿಸ್ಕೊಂಬಿಡಿ. ಯಾಕೆ ಸನ್ಮಾನ ಮಾಡಿಲ್ಲ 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 ಅಂತ ಒದ್ದಾಡ್ತೀರಾ? ಸೊ ಯಾರೋ ಒಬ್ರು ನಿಮ್ಮನ್ನು ಸರ್ ನಾಳೆ ನಾಳೆ ಒಂದು ಪಾರ್ಟಿ ಇಟ್ಕೊಂಡಿದ್ದೀವಿ, ಆ ಪಾರ್ಟಿಲಿ ನೀವು ಮಾಡೋಂಥ ಗರಂದಾರಿ ಕೆಲಸದ ಬಗ್ಗೆ ಎಲ್ಲ ನಾವು ಸ್ವಲ್ಪ ನಿಮಗೆ ಅಪ್ರಿಷಿಯೇಟ್ ಮಾಡಬೇಕು ಅಂದ್ಕೊಂಡಿದ್ದೀವಿ, ನಿಮ್ಮನ್ನು ರೆಕಗ್ನೈಸ್ ಮಾಡಬೇಕು ಅಂದ್ಕೊಂಡಿದ್ದೀವಿ. Yes, accept it. ಮೇಲ್ಗಡೆ ಬೇಡ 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 ಅಂತ ಅನ್ನೋದು ಒಳಗಡೆ ಕೊರಗೋಂಥದ್ದು, ಇದು ಬಿಟ್ಬಿಡಿ. ಅಕ್ಸೆಪ್ಟ್ ಮಾಡ್ತಾ ಇದ್ರ, ಯಾರು ಅಪ್ರಿಷಿಯೇಟ್ ಮಾಡ್ತಾ ಇದ್ದೀರಾ, ಕಾಂಪ್ಲಿಮೆಂಟ್ ಮಾಡ್ತಾ ಇದ್ದೀರಾ, ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಖುಷಿ ಪಡಿ. ಅರ್ಥ ಆಯ್ತಾ? ಮನ್ಸಲ್ಲಿ ಮಡಿಗೆ ತಿನ್ನೋಂಥದ್ದು ಬೇಡ, ಹಾಗೆ ಮನಸ್ಸಲ್ಲಿ ನೋವಾಗೋದು ಬೇಡ ಅದು. ಓಕೆ, ಹಾಗೇನೆ ಮತ್ತೊಂದು ಏನಂತ ಹೇಳ್ತೇನೆ ಅಂದರೆ, ಇವರು ಎಚ್ಚರಿಕೆಗಳು ಎಲ್ಲರೂ ಎಚ್ಚರಿಕೆ ಭಾಗದಲ್ಲಿ ಕೊಡ್ತಾ ಹೋಗ್ತಾರಂಥದ್ದು. ರೆಗ್ಯುಲರ್ ಆಗಿ ಯೋಗವನ್ನು ಮಾಡೋದ್ರಿಂದನೋ, ಎಕ್ಸಸೈಸ್ ಮಾಡೋದ್ರಿಂದನೋ, ವಾಕ್ ಮಾಡೋದ್ರಿಂದ ಏನಬೋದು, ಮುಂದೆ ಜೀವನದಲ್ಲಿ ಬರುವಂತಹ ಈ ಬೆನ್ನು ನೋವಾಗಿರ್ಬೋದು, ಕಾಲು ನೋವು ಆಗಿರ್ಬೋದು, ಮಂಡಿ ನೋವು ಆಗಿರ್ಬೋದು, ಜಾಯಿಂಟ್ಸ್ ಪೇಯ್ನ್ ಆಗಿರ್ಬೋದು, ಇದೆಲ್ಲನೂ ಕೂಡ ಕಡಿಮೆ ಮಾಡ್ಕೋಬೋದು. ಇದಕ್ಕೆ ಆರೋಗ್ಯಪೂರ್ಣ ಅಂತ. ಈ ನಿಮ್ಮ ದೇಹ ಏನಾಗಿರುತ್ತೆ ಹೇಳ್ತದಲ್ಲ, ಸಾಧಾರಣವಾಗಿ ಸಪೂರ್ವಾಗಿರುತ್ತೆ, ಸಣ್ಣಗಿರುತ್ತೆ ಅಂತ. ಸ್ವಲ್ಪ ಬಿಲ್ಡ್ ಮಾಡಬೇಕು, ಚೆನ್ನಾಗಿ ಬಿಲ್ಡ್ ಮಾಡ್ಬೇಕಾದ್ರೆ ಏನು ಮಾಡಬೇಕು? ಪ್ರೋಟೀನ್ ರಿಚ್ ಫುಡ್ಡನ್ನು ತೊಗೋಬೇಕು. ಪ್ರೋಟೀನ್ ರಿಚ್ ಫುಡ್ ಅಂತಂದ್ರೆ ಗೊತ್ತಲ್ಲ, ಬೇಳೆಕಾಳುಗಳೆಲ್ಲ ತೊಗೊಳಂಥದ್ದು, ಮೀನು, ಮಾಂಸ, ಮೊಟ್ಟೆ ಇದೆಲ್ಲ ತೊಗೊಂಡ್ರೆ ಏನಾಗುತ್ತೆ, ಖಂಡಿತವಲ್ಲೂ ಕೂಡ ಬಾಡಿ ಚೆನ್ನಾಗಿರ್ತದೆ, ಮಾಡ್ಕೋಬೋದು. ಮತ್ತೊಂದು, ನಿಮಗೆ ಜ್ಞಾನದ ಹರಿವು ಹೆಚ್ಚಾಗಬೇಕು ಅಂತ ಅನ್ನೋದಾದರೆ ಏನು ಮಾಡಬೇಕು? ಗುರು ಹಿರಿಯರಿಗೆ ಗೌರವ ಕೊಟ್ಟು ನಡ್ಕೋಬೇಕು ಅಲ್ವಾ? ಗುರು ಹಿರಿಯರಿಗೆ ನಾವು ಗೌರವ ಕೊಟ್ಟು ನಡ್ಕೊಂಡಾಗ ಏನಾಗುತ್ತೆ, ಗುರು ಹಿರಿಯರಿಗೆ ಇವನ ಜೀವನದಲ್ಲಿ ಮತ್ತಷ್ಟು ಚೆನ್ನಾಗಿ ಬರಬೇಕು, ಮಗದಷ್ಟು ಚೆನ್ನಾಗಿ ಬರಬೇಕು, ಜೀವನದಲ್ಲಿ ಅತ್ಯುನ್ನತ ಸ್ಥಾನಕ್ಕೆ ಹೋಗಬೇಕು, ಆಯಿತು ನನಗೆ ಭಗವಂತ ಕೊಟ್ಟಿರೋಂಥ ಜ್ಞಾನವನ್ನು ಈ ವ್ಯಕ್ತಿಗೆ ಕೊಡೋಣ ಅಂತಂತೇಳಿ ಗುರು ಹಿರಿಯರು ನಿಮಗೆ ಜ್ಞಾನ ಬೋಧನೆಯನ್ನು ಮಾಡಬಹುದು. ಹಾಗಾಗಿ ಗುರು ಹಿರಿಯರ ಜೊತೆಗೆ ನೀವು ಭಕ್ತಿಪೂರ್ವಕವಾಗಿ, ಓಕೆ, ಭಯದಿಂದ ಏನು ಬೇಕಾಗಿಲ್ಲ, ಭಕ್ತಿಪೂರ್ವಕವಾಗಿ ನಡ್ಕೊಳ್ಳಿ, ಹೋಲ್ ಹಾರ್ಟೆಡ್ಲಿ ನಡ್ಕೊಳ್ಳಿ, ಅವ್ರ ಸೇವೆಯನ್ನು ಮಾಡಿ, ಅಥವಾ ಅವರ ಮಾತನ್ನು ಕೇಳುವಷ್ಟು ಮಟ್ಟಿಗೆ ನಿಮ್ಮ ಮನಸ್ಥಿತಿಯನ್ನು ತೆಗೆದುಕೊಂಡ್ರೆ ನಿಮಗೆ ಖಂಡಿತವಲ್ಲೂ ಅವರಿಂದ ಜ್ಞಾನ ಬೋಧನೆ ಆಗುತ್ತೆ, ಜೀವನದಲ್ಲಿ ಜ್ಞಾನಾರ್ಜನೆ ಆಗುತ್ತೆ. ಗುರು ಇಲ್ಲಿ ನೀಚ ಅಂತ ಹೇಳ್ತಾ ಇದ್ದಲ್ಲ, ಬಟ್ ಸೇವೆ ಮಾಡೋದ್ರಿಂದ ಚೆನ್ನಾಗೂ ಕೂಡ ಬರ್ತೀವಿ. ಯಾರನ್ನು ಮಾಡ್ಬೋದು? ಬೃಹಸ್ಪತಿಯನ್ನು ನೀವು ಆರಾಧನೆಯನ್ನು ಮಾಡಬಹುದು, ಹಾಗೆಯೇ ಗಣೇಶನನ್ನು ಆರಾಧನೆ ಮಾಡಬಹುದು. ಇದೆರಡನ್ನೂ ಕೂಡ ಆರಾಧನೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಈ ಎರಡು ದೇವತೆಗಳನ್ನು ಆರಾಧನೆ ಮಾಡೋದ್ರಿಂದ ನಿಮಗೆ ಬುದ್ಧಿಶಕ್ತಿ ಚೆನ್ನಾಗಿ ಆಗ್ತಾ ಹೋಗುತ್ತೆ, ಜ್ಞಾನಶಕ್ತಿ ಜಾಸ್ತಿ ಬೆಳೀತಾ ಹೋಗ್ತಾ ಇರುತ್ತೆ. ನೋಡಿ, ಈ ಥರ ನಾನು ಹೇಳ್ತೀನಲ್ಲ ನಿಮಗೆ, ಪ್ರಪಂಚದಲ್ಲಿ ಯಾರು ಕೂಡ ಈ ರೀತಿಯಲ್ಲಿ ಒಂದು ಅಸ್ಟ್ರಾಲಜಿನ ಹೇಳೋಂಥ ನಿಮಗೆ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನಾನು ಅಷ್ಟು ಡೀಟೇಲಾಗಿ ಸ್ಟಡಿ ಮಾಡಿ ಅನಾಲಿಸಿಸ್ ಮಾಡಿ, ಇದಕ್ಕೆ ಹಿಂಗೆ ಯಾಕೆ ಆಗಬಾರ್ದು, ಇದಕ್ಕೆ ಯಾಕೆ ಹಿಂಗೆ ಯಾಕೆ ಆಗಬಾರ್ದು, ಸೊ ಇದನ್ನು ಬೇರೆಯವ್ರಿಗೆ ನಾನು ಹೇಳ್ಕೊಟ್ಟಿದ್ದೀನಿ, ಮಾಡಿದ್ದೀನಿ, ನನ್ನ ಜೀವನದಲ್ಲೂ ನಾನು ಪಾಲನೆ ಮಾಡ್ತಾ ಇದ್ದೀನಿ, ನನಗೂ ಯಶಸ್ಸು ಸಿಗ್ತಾ ಇದೆ. ನನ್ನ ಹತ್ರ ಯಾರು ಕನ್ಸಲ್ಟೆನ್ಸಿಗೆ ಬರ್ತಾ ಇದ್ದಾರೋ ಅವ್ರಿಗೂ ಎಲ್ಲರಿಗೂ ಕೂಡ ಯಶಸ್ಸು ಸಿಗ್ತದೆ. ಏನು ಖುಷಿಯಿಂದ ಹೇಳ್ತಾರೆ ಗೊತ್ತಾ, ಅಯ್ಯೋ ಗುರುಗಳೇ ಏನು ಸಿಂಪಲ್ ಪರಿಹಾರಪ್ಪ ನಿಮ್ದೆಲ್ಲ, ಸಿಂಪಲ್ಲು ಸೂಪರ್ ಪರಿಹಾರ ಗುರುಗಳೇ ನಿಮ್ಮದು. ಎಷ್ಟೋ ಜನ ಹೇಳ್ತಾರೆ ಸುಮ್ಮನೆ ಆ ಪರಿಹಾರ ಮಾಡೋಷ್ಟೊಳಗೆ ಸಾಕಾಗಿ ಹೊರ್ಟೋಗ್ತೀವಿ ನಾವು ಹತ್ರ. ಬಟ್ ನಿಮ್ಮ ಪರಿಹಾರಗಳೆಲ್ಲ ಭಾಳ ಸಿಂಪಲ್ ಆಗಿರುತ್ತೆ. ನಮ್ಮನ್ನು ನಾವು ತಿದ್ದುಕೊಳ್ಳುವಂಥದ್ದು, ತಿಳ್ಕೊಳ್ಳುವಂಥದ್ದು, ಜೀವನದಲ್ಲಿ ಬೆಳೀತಾ ಹೋಗುವಂಥದ್ದು ತುಂಬ ಚೆನ್ನಾಗಿ ಹೇಳ್ಕೊಡ್ತೀರಾ. Thank you so much ಅಂತ ಹೇಳ್ತಾ ಇದ್ದಾರೆ, ಖುಷಿ ಪಡ್ತಾರೆ, ಜೀವನದಲ್ಲಿ ಪ್ರಗತಿಯನ್ನು ಕಾಣ್ತಾ ಇದ್ದಾರೆ. ನಾನು ಕೂಡ ಇದನ್ನೇ ನಿಮ್ಮ ಜೊತೆ ಹೇಳ್ಕೊಳ್ಳೋಂಥದ್ದು. ಈ ರೀತಿ ನಿಮ್ಮದೇನಾದ್ರು ಮಕರ ರಾಶಿ ಆಗಿದ್ದರೆ ನಾನು ಹೇಳಿದ್ನಲ್ಲ, ಇದು ಹೊಂದಾಣಿಕೆ ಆದಾಗ ಇದರಲ್ಲಿ ಪ್ಲಸ್ ಏನಿದೆಯೋ ಅದನ್ನು ಬೆಳೆಸ್ಕೊಳ್ತಾ ಹೋಗಿ, ಮೈನಸ್ ಏನಿದೆಯೋ ಅದನ್ನು ಪ್ಲಸ್ ಆಗಿ ಕನ್ವರ್ಟ್ ಮಾಡ್ಕೊಳ್ತಾ ಹೋಗಿ.
ನೆಗೆಟಿವ್ ಏನಿದೆಯೋ ಅದನ್ನು ಪಾಸಿಟಿವ್ ಆಗಿ ತಿರುಗಿಸ್ಕೊಡ್ತಾ ಹೋಗಿ. ಭಗವಂತ ಎಲ್ಲರಿಗೂ ಕೂಡ ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಅತಿ ಹೆಚ್ಚು ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.